ನಮಸ್ಕಾರ ಎಲ್ರಿಗೂ. ಇದು ಇವತ್ತು ಬೆಳಗ್ಗೆ ಲಾಗು. ಬೆಳಗ್ಗೆ ಚಂದನ್ ಬಾಕ್ಸಿಗೆ ಏನು ಮಾಡಿದ್ದೆ ನಾನು ಅದನ್ನು ತಿಂಡಿಗೆ ಅಂತ ತಿನ್ಕೊಂಡೆ. ಇವಾಗ ಏನಂದ್ರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡತ್ತಿದ್ದೆ. ಇವಾಗ ಆಲ್ಮೋಸ್ಟ್ ಒಂದೇ ಹೊತ್ತು ಅಡುಗೆ ಮಾಡಿಬಿಡ್ತೀನಿ. ಅನ್ನ ಮಾತ್ರ ಬಿಸಿದು ಮಾಡೋಕ್ಕಾಗತ್ತೆ ಅಂಥೇಳಿ ಮಧ್ಯಾಹ್ನಕ್ಕೆ ಎಷ್ಟಾಗುತ್ತೆ ಅಷ್ಟು ಅನ್ನ ಮಾಡಿಕೊಂಡು ರಾತ್ರಿಗೆ ಒಂದು ಸ್ವಲ್ಪ ಅನ್ನ ಮಾಡ್ತೀನಿ. ಇನ್ನು ಎಲ್ಲ ಪಲ್ಯ ಸಾಂಬಾರು ಎರಡು ಟೈಮ್ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಅಂದರೆ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಓದೋಕೆ ಟೈಮ್ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಯಾಕಂದ್ರೆ ಇವಾಗ ನಮ್ಮ ಮನೆಯವ್ರದ್ದು ಫಸ್ಟ್ ಶಿಫ್ಟ್ ಐತಿ, ಬೆಳಗ್ಗೆ ಮಾತ್ರ ಟೈಮ್ ಸಿಕ್ಕಂಗಾಗತ್ತೆ. ಇನ್ನು ಅವರು ಬರೋದು 2:30, 2:30 ಆದಮೇಲೆ ಅವ್ರಿಗೆ ಇಷ್ಟು ಸ್ನ್ಯಾಕ್ಸ್ ಮಾಡಿಕೊಟ್ಟು ಅಷ್ಟೊತ್ತಿಗೆ ಚಂದು ಬರ್ತಾನೆ, ಚಂದುಗಿಟ್ಟು ಸ್ನ್ಯಾಕ್ಸ್ ಮಾಡಿ ಆಮೇಲೆ ಟ್ಯೂಷನ್ ಹುಡುಗರು ಬಂದು ಹೋದ್ಮೇಲೆ ಅಡುಗೆ ಅನ್ನಂಗಾಗತ್ತೆ. ಸ್ವಲ್ಪ ಬರೀ ಅನ್ನ ಮಾಡ್ಕೊಳ್ಳೋದು ಈ ಥರ ಇತ್ತಂದ್ರೆ ಆರಾಮ್ಸೆ ಓದ್ಕೋತ ಮಾಡ್ಬೋದು ಅಂಥೇಳಿ ಸ್ವಲ್ಪ ಆಲ್ಮೋಸ್ಟ್ ಪಲ್ಯ ಸಾಂಬಾರು ಮತ್ತು ಚಪಾತಿ ಮಾಡೋದಿತ್ತು ಅಂದ್ರೆ ಚಪಾತಿ ಹಿಟ್ಟನ್ನು ಜಾಸ್ತಿ ಕಾಲಿಸ್ಕೊಂಡು ಇಟ್ಕೊಂಡಿರ್ತೀನಿ. ಅರ್ಧ ಚಪಾತಿ ಹಿಟ್ಟು ಮಾಡಿ ಇನ್ನು ಅರ್ಧ ರಾತ್ರಿಗೆ ಅಷ್ಟೇ ಮಾಡ್ಕೊಳ್ಳೋದು ಅಂಥೇಳಿ. ಹಾಗಾಗಿ ಎಷ್ಟು ಆಲ್ಮೋಸ್ಟ್ ನನಗೆ ಟೈಮ್ ಸಿಕ್ಕಂಗಾಗತ್ತೆ ಅಷ್ಟು ಟ್ರೈ ಅಂತೂ ಮಾಡತ್ತೀವಿ. ಯಾಕಂದ್ರೆ ಇನ್ನೊಂದು ಪ್ಲೀಸ್ ಯಾರೇ ಯಾಕಾಗಲಿ TET ಎಕ್ಸಾಮ್ಗೋಸ್ಕರ ಯಾರೆಲ್ಲ ವಿಡಿಯೋ ಮಾಡ್ತಾರ ಅವರಿಗೆ ಫಸ್ಟ್ ಒಂದು ವಿಡಿಯೋ ನೀವು ನೋಡಿರಿ, ನೋಡದೇ ಇರ್ರಿ, ಅವ್ರಿಗೊಂದು ಏನಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ಪಾಪ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತಾರೆ ಅಂದರೆ, ಯಾಕಂದ್ರೆ ನಿಜ ಹೇಳಬೇಕು ಅಂದ್ರೆ ಜೀವನದಾಗ ಜಿಗುಪ್ಸೆ ಹೊಂದಿದವ್ರು ಯಾರು ಅಂದ್ರೆ ಈ D.Ed ಮಾಡಿದವ್ರು ಅಂತ ಹೇಳ್ಬೋದು. ಯಾಕಂದ್ರೆ ಏನೋ ಒಂದು ಆಸೆಯಿಂದನೇ ವಿಡಿಯೋಗಳನ್ನು ಮಾಡ್ತಿರ್ತಾರೆ. ಅವ್ರ ಆಸೆನೇ ಈ ಜೀವನದಾಗ ಜಾಬ್ ಆಕ್ಕೈತಿ ಅಂತ D.Ed ಮಾಡಿ ಇಷ್ಟು ವರ್ಷ ಹಾಳಾದಂಗಾಯಿತು. ಇನ್ನು ಮತ್ತೇನೋ ಪಾಪ ಒಂದು ವಿಡಿಯೋ ಮೂಲಕ ಆದರೂ ಅವ್ರ ಭವಿಷ್ಯನ ಅವರು ಉಜ್ವಲಿಸ್ಕೊಳ್ಳಿ ಅಂತಂದ್ರೆ ಅದ್ರೊಳಗೂ ಒಬ್ಬೊಬ್ರಿಗೆ ಏನಂದ್ರೆ ಸಕ್ಸಸ್ ಅನ್ನೋದು ಕಾಣಂಗಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಯಾರೇ ಒಬ್ಬರು TET ವಿಡಿಯೋನಂತ ಹಾಕಿದ್ರು ಅಂದ್ರೆ ಅವರಿಗೆ ಪ್ಲೀಸ್ ನನ್ನ ವತಿಯಿಂದ ನೀವು ಏನಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ಹೆಂಗೋ ಒಂದರಿಂದಾರ ಜೀವನ ಉದ್ಧಾರ ಆಗಲಿ ಅಂತೇಳಿ. ಯಾಕಂದ್ರೆ ಏನು ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅದರಿಂದ ಏನು ನಮಗಂತೂ ಲಾಸ್ ಇಲ್ಲ, ಪಾಪ ಅವ್ರಿಗೆ ಅದೊಂದು ಖುಷಿ ಅನ್ನಂಗೆ ಅನ್ಸುತ್ತೆ. ಆಲ್ಮೋಸ್ಟ್ ಇವಾಗಂತೂ ಜಾಸ್ತಿ TET ವಿಡಿಯೋಗಳು ಬರತ್ತವು. ಅದರಲ್ಲಿ ನೀವು ಆ TET ನಿಮಗೆ ಸಂಬಂಧ ಇತ್ತು ನೀವು ನೋಡಿರಿ, ಸಂಬಂಧ ಇಲ್ಲ ಅಂದ್ರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿಗೆ ಒಂದು ಆಲ್ the best ಅಂತೇಳಿ ಒಂದು ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅದರಿಂದ ಆದರೂ ಅವರಿಗೆ ಮೋಟಿವೇಶನ್ ಸಿಕ್ಕಂಗಾಗತ್ತೆ. ನಿಜ ಭಾಳ ಜೀವನದಾಗ ಬೇಜಾರು ಆದವ್ರಂದ್ರೆ D.Edದವ್ರು ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವಾಗ TET ಆಯ್ತು ಮತ್ತೆ ಕಾಲ್ಫರ್ಮ್ ಆಗಿಲ್ಲ ಅಂತ ವೇಟ್ ಮಾಡಿ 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 ಸಾಕಾದಂಗೆ ಆಗೈತಿ. ಈ ಸಲ ಮತ್ತು ಅದು ಒಂದು ಏನು ಟೆನ್ಷನ್ನು ಅಂತಂದ್ರೆ ಈ ಸಲ ಲಾಸ್ಟ್ TET exam ಬರೆಯೋದು, ಇನ್ನು ನೆಕ್ಸ್ಟ್ ಆನ್ಲೈನ್ ಅಂತ ಬರುತ್ತೆ. ಈಗ ಆಲ್ರೆಡಿ ಮಕ್ಕಳೊಂದಿಗೆ ಓದಿಸೋದು ಬರ್ಸೋದು ಮನೆ ಕೆಲಸ ಅನ್ನೋದ್ರೊಳಗನ ಅರ್ಧ ಜೀವನ ಸುಸ್ತು ಅನ್ನಂಗೆ ಆಗೈತಿ. ಈ ಸರ ಆದರೂ ಸ್ವಲ್ಪ ಕಾಲ್ಫರ್ಮ್ ಹಾಗೆ ಹಾಕ್ಕೋತ ಹೋಗಿದ್ವು ಅಂದ್ರೆ ಎಷ್ಟೋ ಜನ ಕಡಿಮೆ ಆದಂಗೆ ಆಗ್ತಿದ್ವಿ ನಾವು. D.Ed TET ಬರೆಯೋರು ನಡು ಏನೋ ಅಂತಾರಲ್ಲ, ಇದು ಒಂದರಿಂದ ಒಂದು ಅದರಲ್ಲೇ ಅಂಟ್ಕೊಂಡಂಗೆ ಆಯಿತು ಹೊರತಾಗಿ ಯಾರೂ ಬಿಟ್ಟು ಹೋದಂಗೆ ಆಗಲಿಲ್ಲ. ಅದಕ್ಕೆ ಪಾಪ ನನಗೆ ಬೇಜಾರಾಗಿರೋದು ಏನಂದ್ರೆ, ನಾನು ಇವತ್ತು ನನಗೆ ಎಷ್ಟು TETದು ವಿಡಿಯೋಗಳು ಬಂದಾವು ಅಷ್ಟು TET ವಿಡಿಯೋಗಳಿಗೂ ನಾನು ಸಬ್ಸ್ಕ್ರೈಬ್ ಮಾಡೀನಿ. ಅಂದ್ರೆ ಅದೇ ರೀತಿ ನೀವು, ಯಾಕಂದ್ರೆ ಅವರು ಅದರಿಂದ ಒಂದು ಸ್ವಲ್ಪ ಖುಷಿ ಪಡ್ತಾರೆ. ಯಾಕಂತಂದ್ರೆ ಈಗ ಆಲ್ಮೋಸ್ಟ್ ಕಷ್ಟಪಟ್ಟು ವಿಡಿಯೋಗಳನ್ನು ಯಾವುದ್ರಾಗ ಜೀವನದಾಗ ಒಂದು ಕಡೆಯಾರ ಏಳಲೇಬೇಕು, ಒಂದು ಕಡೆ ಎದ್ದಿಲ್ಲ ಅಂದಾಗ ಇನ್ನೊಂದು ಕಡೆಯಾರ ಏಳಲಿ ಅಂತ ಮಾಮೂಲಿ ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ. ನಿಜ ಹೇಳ್ಬೇಕಂದ್ರೆ ಚಿಕ್ಕವ್ರು ಇರ್ಬೇಕಂದವ್ರು ಯಾರು ಇರ್ತಾರೆ, ಅವ್ರು ಯಾವ ರೀತಿ ಓದ್ತಾರೆ ಅಂತ ನಾವು ಕೇಳ್ಕೊಂಡ್ರೆ ಅದು ಒಂದು ರೀತಿ ಹೆಲ್ಪ್ ಆದಂಗೆ ಆಗುತ್ತೆ. ಅದಕ್ಕೆ ಯಾರಾದರೂ ಏನು house wife with TET exam preparation ಅಂತ ಯಾರು ಹಾಕಿದ್ರು ಅವ್ರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾಕಂದ್ರೆ ಎಲ್ರಿಗೂ ಹೇಳತ್ತಿದ್ದು ನಾನು, ಈಗ ನನ್ನಂಗೆ ಅವರು ಇರ್ತಾರೆ, ಅವ್ರಂಗೆ ಆಲ್ಮೋಸ್ಟ್ ನಮ್ಮದು ಒಂಥರ ಲೈಫೇ, ಆ D.Ed ಮುಗ್ದೋರ್ ಲೈಫೇ ಒಂಥರ ಅನ್ನೋ ರೀತಿ ಆಗೈತಿ. ಅದಕ್ಕೆ ಪಾಪ ಯಾರಾದರೂ ಇದ್ರಿ ಅಂದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಾನು ಇವತ್ತು ಬಂದು 8th part 2 ಸಮಾಜ ಪೂರ್ಣ ಕಂಪ್ಲೀಟ್ ಮಾಡಿದೆ. ಓದಿ ಎಲ್ಲ ಪಾಠದ್ದು ಆಲ್ಮೋಸ್ಟ್ ಪರಿಸರನು ಪೌರನೀತಿನೂ ಕಂಪ್ಲೀಟ್ ಆಯಿತು. ಇನ್ನೇನು ಭೂಗೋಳ ಒಂದು ಉಳಿದಿತ್ತು. ಅಂದ್ರೆ ಅಷ್ಟೊತ್ತಿಗೆ ನನಗೆ ಟೈಮ್ ಆಗೋಯ್ತು, 1:30. ಒಂದು ಚಂದನ್ ಕಳಿಸಿ ಬಂದ ಮೇಲೆ ಎಲ್ಲ ಕ್ವಶನ್ಸ್ ಎಲ್ಲ ಏನಂದ್ರೆ ಫಿಲ್ ಇನ್ the blanks ಉಷ್ಟು ಬರೆದಿಟ್ಕೊಂಡಿನ. ಯಾಕಂದ್ರೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಮತ್ತು ಫಿಲ್ ಇನ್ the blanks ಒಂದು ವಾಕ್ಯದಲ್ಲಿನೇ ಬೇರೆ ಕಡೆ ಬರೆದಿಟ್ಟೀನಿ, ಫಿಲ್ ಇನ್ the ಬ್ಲ್ಯಾಂಕ್ಸೇ ಬೇರೆ ಕಡೆ ಬರೆದಿಟ್ಟೀನಿ. ಒಟ್ಟಾರೆಯಾಗಿ 6 ಸಮಾಜ ವಿಜ್ಞಾನ, 2 ಪೌರನೀತಿ ಸೇರಿ 40 ಫಿಲ್ ಇನ್ the blanks ಬಂದವು. 40 ಬರೆದಿಟ್ಟೀನಿ. ಇವತ್ತು ಒಂದು ಲೆಕ್ಕಕ್ಕೆ ನಂದು ಬಂದು 8th part 2 complete ಆಯಿತು. ಯಾಕಂದ್ರೆ ನನ್ನ ಟ್ಯೂಷನ್ಗೆ ಬರೋ ಮಕ್ಕಳಲ್ಲಿ 8thದ್ದು ಪಾರ್ಟ್ 1 ಬುಕ್ ಇರಲಿಲ್ಲ ಅವ್ರ ಹತ್ರ, ಹಾಗಾಗಿ ನಾನು ಪಾರ್ಟ್ 2 ಇಸ್ಕೊಂಡಿದ್ದೆ. ನಿಮಗೂ ಯಾರಿಗಾರ ಉಪಯೋಗ ಆಯಿತು ಅಂದ್ರೆ ನೋಡಿರಿ. ಈ ರೀತಿ ಒಂದು ಕಡೆನೇ ಬರೆದಿಟ್ಕೊಂಡಿನಿ ಅಂದ್ರೆ ಒನ್ ಟೈಮ್ ರೀಕಾಲ್ ಮಾಡಿದ್ರೆ ಆಗತ್ತೆ ಅಂಥೇಳಿ ನಾ ಒಂದು ದಿನಕ್ಕೆ ಒಂದು ಸಬ್ಜೆಕ್ಟ್ನಂಗೆ ಮುಗಿಸ್ಕೊಂಡ್ರಾಯ್ತು, ಆಮೇಲೆ ಸ್ವಲ್ಪ ಮತ್ತೆ ಬೇರೆ ಬೇರೆ ನೋಡ್ಕೊಂಡ್ರಾಯ್ತು ಅಂಥೇಳಿ. ಯಾಕಂದ್ರೆ ಜಾಸ್ತಿ ಹೊತ್ತು ಟೈಮೂ ಇಲ್ಲ, ಇನ್ನೊಂದು ನಮಗೆ ಫ್ರೀ ಮಾಡಿಕೊಂಡು ಓದಲಿ ಅಂತ ಯಾರು ಪೇಷನ್ಸಿಂದ ಓದ್ತಿರ್ಬಿಡು ಎಕ್ಸಾಮ್ ಐತಿ ಅನ್ನುವಂಥ ಸ್ಥಿತಿಯೊಳಗೂ ನಾವು TET ಬರೆಯೋರಿಲ್ಲ. ಯಾಕಂದ್ರೆ ಎಲ್ಲರೂ ಆಸೆಗಳನ್ನು ಅವ್ರ ಕೆಲಸಗಳನ್ನು ಎಲ್ಲ ಮುಗಿಸಿದ ಮೇಲೆ ನಾವು ಓದಬೇಕಾಗೈತಿ. ಯಾಕಂದ್ರೆ ಈಗ ಆಲ್ರೆಡಿ ಎಲ್ಲರಿಗೂ ನಮ್ಮದು ರಿಸಲ್ಟ್ ಏನು ಅನ್ನೋದು ಗೊತ್ತಾದಂಗೆ ಆಗ್ಬಿಟ್ಟೈತಿ. ಹಾಗಾಗಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿಸಿದ ಮೇಲೇ ಎಷ್ಟು ಟೈಮ್ ಸಿಗುತ್ತೋ ಅಷ್ಟ್ರಾಗ ಓದಕ್ಕೆ ಟ್ರೈ ಮಾಡಬೇಕು. ಹಾಗಾಗಿ ಇವತ್ತು ನಾನಂತೂ ಸಮಾಜ 8th part 2 complete ಆಯಿತು. ಭೂಗೋಳ ಇನ್ನೊಂದು ಲೆಸನ್ ಐತೆ ಅಷ್ಟೇ, ಅದನ್ನು ಮಾಡೋದು ಮುಗಿಸಿರ್ಬೇಕಾಗಂದಾಗ ಟ್ಯೂಷನ್ ಮಕ್ಕಳು ಬಂದು ಇವಾಗೇನು ಬೆಳಗ್ಗೆ ರಾತ್ರಿ ಇದನ್ನು ಬರಿತೀನಿ, ಮಾರ್ನಿಂಗ್ ಏನೈತಿ ಇದನ್ನು ಓದ್ತೀನಿ, ಇಷ್ಟೇ ನನಗೆ ಟೈಮ್ ಸಿಗೋದು. ಹಾಗಾಗಿ ಆಲ್ಮೋಸ್ಟ್ ಯಾರ್ಯಾರೆಲ್ಲ ಜಾಸ್ತಿ ಟೈಮ್ ಇತ್ತು ಅಂದ್ರೆ ಟೈಮ್ ತೊಗೊಂಡು ಓದ್ರಿ. ಏನು ಇದು ಒಂದು ಟೈಮು ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಯಾಕಂದ್ರೆ ಎಲ್ರ ಕಷ್ಟನೂ ಒಂದೇ. ನಾನು ಯಾವ ರೀತಿ ಅನುಭವಿಸ್ತಿರ್ತೀನಿ ನೀವು ಅದೇ ರೀತಿ ಅನುಭವಿಸ್ತಿರ್ತೀರಿ. ಎಷ್ಟೋ ಜನ ಮೊನ್ನೆ ನಾನು TET application ಹಾಕಕ್ಕೆ ಹೋದಾಗ ಬೆಂಗಳೂರಾಗ ಎಷ್ಟೋ ಜನ ಅಪ್ಲಿಕೇಶನ್ ಹಾಕೋಕ್ಕೆ ಬಂದಿಲ್ಲ ಪಾಪ. ನನಗೆ ಬೇಜಾರಾಗತ್ತೆ ನೀವು ಅಪ್ಲಿಕೇಶನ್ ಹಾಕೋದು ನೋಡಿ ಅಂದರು. ಈ ರೀತಿ ಕನಿಕರ ಒಂದು ಮಾತು ಕೇಳಿ ಕೇಳಿ ಕೇಳೇನೆ ಅರ್ಧ ಬೇಜಾರಾದಂಗೆ. ಇವಾಗೂ ನಿಮ್ಮ ಕ್ವಾಲಿಫಿಕೇಷನ್ ಏನಂದ್ರೆ D.Ed ಅಂತ ಹೇಳೋಕ್ಕೂ ಬೇಜಾರು ಅನ್ನಂಗೆ ಅನ್ಸಾತೈತಿ ಈಗಿಂದ ನಮ್ಮ ಸಿಚುವೇಶನ್ ನೋಡಿದ್ರೆ. ಅದಕ್ಕೆ ನಮ್ಗೆ ಎಷ್ಟು ಆಗುತ್ತೆ ಅಷ್ಟು ಓದೋಕೆ ಟ್ರೈ ಮಾಡಿದ್ರಾಯ್ತು. ಇನ್ನೂ ಜಾಸ್ತಿ ದಿನಾನೂ ಇಲ್ಲ, ಇನ್ನೊಂದು 20 ದಿನ, 20 ದಿನದೊಳಗೆ ಎಷ್ಟಾಗತ್ತೆ ಅಷ್ಟು ವಿಷಯನ ಕವರ್ ಮಾಡೋಕೆ ಟ್ರೈ ಮಾಡೋಣ್ರಿ. ಎಲ್ರಿಗೂ ಆಲ್ the best. ಎಲ್ಲರೂ ಪಾಪ ನಾನು ಪ್ಲೀಸ್ ನನ್ನ ವಿಡಿಯೋ ಯಾರಾದರೂ D.Ed ಮುಗಿದವರು ನೋಡಾತಿದ್ರಿ ಅಂದ್ರೆ ಪ್ಲೀಸ್ ನನಗೋಸ್ಕರ ಅಂತೇಳಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಎಲ್ರಿಗೂ ಕಮೆಂಟ್ ಮಾಡಿದ್ರೆ ಅದೊಂದು ಏನೋ ಖುಷಿ ಅನ್ನಂಗೆ ಅನ್ಸುತ್ತೆ. ಇನ್ನೊಂದು, ನೀವು ಯಾವ ರೀತಿ ಸ್ಟಡಿ ಮಾಡತ್ರಿ, ಈಗ ನಾನೇನು ಹೇಳಿದೆ, ಒಂದು ಲೆಸನಿಂದ ಪೂರ್ಣ ಬರೆದಿಟ್ಕೊಂಡೆ ಅಂತೇಳಿ ಒಂದು ಸಬ್ಜೆಕ್ಟಿಂದು, ನೀವು ಆ ರೀತಿ ಏನಾದರೂ ಟಿಪ್ಸ್ ಇತ್ತು ಅಂದ್ರೆ ನನಗೂ ಅದರ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಅದನ್ನು ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ TET ಒಳ್ಳೆ ಮಾರ್ಕ್ಸ್ ಬರಲಿ, ಮತ್ತು ಇನ್ನೊಂದು ಕಾಲ್ಫರ್ಮ್ ಆಗೋದೈತೆ ಅಂದಾರ, ಅಟ್ಲೀಸ್ಟ್ ಅದಕ್ಕೆ ಎಲಿಜಿಬಲ್ ಆಗೋನು ಅಂಥೇಳಿ ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಎಲ್ಲ D.Ed ವಿದ್ಯಾರ್ಥಿಗಳಿಗೂ ಸಬ್ಸ್ಕ್ರೈಬ್ ಮಾಡಿ. Thank you.